ವೀಕ್ಷಕರೇ, ಮೃಗಶಿರ ನಕ್ಷತ್ರದ ಜನನ ಕಾಲದ ದೋಷ ವಿಚಾರ ಅಂದ್ರೆ ಮೃಗಶಿರ ನಕ್ಷತ್ರಕ್ಕೆ ದೋಷ ಇದೆಯಾ, ಇದ್ರೆ ಎಂಥ ದೋಷ ಇದೆ, ಆ ದೋಷಕ್ಕೆ ಪರಿಹಾರ ಏನಿದೆ ಅನ್ನುವಂತಹ ಸಮಗ್ರವಾದ ಮಾಹಿತಿ. ನೀವು ಹುಟ್ಟಿದಾಗ ಈ ನಕ್ಷತ್ರದಲ್ಲಿ, ಮೃಗಶಿರ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ಮಗುವಿಗೆ ದೋಷ ನಿವಾರಣೆ ಮಾಡಿದ್ದೀರಾ ಅನ್ನುವಂತಹ ಬಹುಮುಖ್ಯವಾದ ವಿಚಾರವನ್ನ ನಾವಿಲ್ಲಿ ತಿಳ್ಕೋಬೇಕಾಗತ್ತೆ. ನಿಮಗೆ ಒಂದಿಷ್ಟು ಸರಳವಾಗಿ ತಿಳಿಸುವ ಪ್ರಯತ್ನ ಮಾಡೋಣ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಇನ್ಯಾಕ್ ತಡ, ವಿಡಿಯೋ ಸ್ಟಾರ್ಟ್ ಮಾಡ್ಬಿಡೋಣ. ನಿಮ್ಮ ಹತ್ರ ಒಂದು ಚಿಕ್ಕ ರಿಕ್ವೆಸ್ಟ್, ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ, ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ತಾವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವಾದ್ರೆ ಈ ಕೂಡಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಫೇಸ್ಬುಕ್ ಅಲ್ಲೂ ನಮ್ಮ ಚಾನಲ್ ಸಿಗುತ್ತೆ, ಫಾಲೋ ಮಾಡ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ವೀಕ್ಷಕರೇ, ಬಹುಮುಖ್ಯವಾಗಿ ಜನನ ಕಾಲದ ವಿಚಾರದಲ್ಲಿ ನೀವು ಕೆಲವೊಂದಿಷ್ಟು ಮಾಹಿತಿಗಳನ್ನ ಬಹುಮುಖ್ಯವಾಗಿ ತಿಳ್ಕೋಬೇಕು. ಅದು ಯಾವುದು ಅಂತಂದ್ರೆ ಜನನ ಕಾಲದ ದೋಷ ವಿಚಾರ. ಜನನ ಕಾಲದ ದೋಷ ವಿಚಾರ ಚುಟುಕಾಗಿ ಹೇಳೋದಾದ್ರೆ ನೋಡಿ, ಜನನಕ್ಕೆ ದುಷ್ಟ ತಿಥಿಗಳು, ಕೃಷ್ಣ ಪಕ್ಷ, ಚತುರ್ದಶಿ, ಅಮಾವಾಸ್ಯೆ, ಕ್ಷಯ ತಿಥಿಗಳು, ಜೊತೆಗೆ ಗ್ರಹಣ ಕಾಲ, ಇವುಗಳು ದೋಷಕಾರಕವಾಗ್ತವೆ. ಇದ್ರ ಬಗ್ಗೆ ನಿಮಗೆ ಗಮನಕ್ಕಿರಬೇಕು. ಅಮಾವಾಸ್ಯೆ, ಕ್ಷಯ ತಿಥಿ, ಗ್ರಹಣ ಕಾಲ ಇವುಗಳೆಲ್ಲವೂ ಬಹಳಷ್ಟು ಗಮನದಲ್ಲಿಟ್ಕೋಬೇಕಾಗತ್ತೆ. ಇನ್ನು ಬಹುಮುಖ್ಯವಾದಂತ ಪಾಯಿಂಟ್ ಏನ್ ಗೊತ್ತಾ, ಈ ದೋಷ ಬಾಧಿಸುವಂತ ನಕ್ಷತ್ರಗಳಾದ್ರೂ ಯಾವುದು, ಯಾವ್ಯಾವ ನಕ್ಷತ್ರದಲ್ಲಿ ಹುಟ್ಟಿದ್ರೆ ದೋಷಕಾರಕ ಆಗುತ್ತೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ನಿಮ್ಗೆ ತಿಳಿದಿರಲೇಬೇಕಾಗತ್ತೆ. ನೋಡಿ, ಜನನಕ್ಕೆ ದುಷ್ಟವಾಗಿರುವಂತಹ ನಕ್ಷತ್ರಗಳು, ದುಷ್ಟ ನಕ್ಷತ್ರಗಳು ಜನನಕ್ಕೆ ಅಶ್ವಿನಿ ನಕ್ಷತ್ರ, ಮಘ ನಕ್ಷತ್ರ, ಚಿತ್ತಾ ನಕ್ಷತ್ರ, ಈ ನಕ್ಷತ್ರಗಳ 1 ಮತ್ತು 2ನೇ ಚರಣಗಳು ಹಾಗೂ ಆಶ್ಲೇಷ, ಜ್ಯೇಷ್ಠ, ಮೂಲ ಈ ಮೂರು ಸಂಪೂರ್ಣ ನಕ್ಷತ್ರಗಳು ಹಾಗೂ ಪುಷ್ಯ ನಕ್ಷತ್ರದ 2, 3ನೇ ಚರಣಗಳು, ಉತ್ತರ ನಕ್ಷತ್ರದ ಮೊದಲನೇ ಚರಣ, ಪುಷ್ಯ ಪೂರ್ವಾಷಾಢ ನಕ್ಷತ್ರದ 3ನೇ ಚರಣ, ವಿಶಾಖ ನಕ್ಷತ್ರದ 4ನೇ ಚರಣ, ರೇವತಿ ನಕ್ಷತ್ರದ 4ನೇ ಚರಣ ದೋಷ ಬಾಧಿಸ್ತವೆ, ದೋಷಕಾರಕವಾಗ್ತವೆ ಅನ್ನುವಂಥದ್ದು ನಿಮಗೆ ಗಮನಕ್ಕಿರಬೇಕು. ಹಾಗಂದ ಮಾತ್ರಕ್ಕೆ ಮೃಗಶಿರ ನಕ್ಷತ್ರದವರ ಬಗ್ಗೆನೇ ನಾನು ಸಪರೇಟ್ ಆಗಿ ಈ ವಿಡಿಯೋದಲ್ಲಿ ತಿಳಿಸೋಣ. ಇನ್ನೊಂದು ಬಹುಮುಖ್ಯವಾದ ವಿಚಾರ ನೀವು ತಿಳಿದಿರಲೇಬೇಕು. ಅದೇನು ಅಂತಂದ್ರೆ, ತಂದೆಯ ನಕ್ಷತ್ರದಲ್ಲಿ ಮಗು ಜನಿಸಿದ್ರೆ, ಅಂದ್ರೆ ಈ ಮಗುವಿನ ನಕ್ಷತ್ರ ತಂದೆಯ ನಕ್ಷತ್ರ ಒಂದೇ ಆದ್ರೆ ಸ್ವನಕ್ಷತ್ರ ಜನನ ದೋಷ ಅಂತ ಕರಿತೀವಿ ನಾವು. ಇದರ ಜೊತೆಗೆ ಈ ಅಣ್ಣ ತಮ್ಮಂದಿರು ಇಬ್ರು ಕೂಡ ಒಂದೇ ನಕ್ಷತ್ರದಲ್ಲಿ ಜನನವಾದ್ರೂ ಕೂಡ ಸ್ವನಕ್ಷತ್ರ ದೋಷ ಆಗುತ್ತೆ ಅನ್ನುವಂಥದ್ದು ನೀವು ಗಮನದಲ್ಲಿಟ್ಕೋಬೇಕಾಗತ್ತೆ. ಇದಕ್ಕೆ ಸಹಜವಾಗಿ ನಕ್ಷತ್ರ ದೋಷಗಳನ್ನ ನಿವಾರಣೆ ಮಾಡೋದಕ್ಕೆ ನವಗ್ರಹ ಶಾಂತಿ ಯಾವ ವ್ರತ ಮಾಡಿಸ್ತೀವಿ. ಈ ವಿಶೇಷವಾಗಿ ಈ ಆಶ್ಲೇಷ ಮೂಲ ನಕ್ಷತ್ರಗಳಂತಹ ನಕ್ಷತ್ರಗಳಿಗೆ ಮಾಡಿಸ್ತಕ್ಕಂತಹ ನಿವಾರಣೆಗಳನ್ನೇ ಈ ಸ್ವನಕ್ಷತ್ರ ದೋಷಕ್ಕೆ ಮಾಡಬೇಕಾಗತ್ತೆ ಅನ್ನುವಂಥದ್ದು ಗಮನದಲ್ಲಿಟ್ಕೋಬೇಕಾಗತ್ತೆ. ಇನ್ನು ಮೃಗಶಿರ ನಕ್ಷತ್ರದವರ ಬಗ್ಗೆ ಬಹಳ ವಿಶೇಷವಾಗಿ ಮೃಗಶಿರ ನಕ್ಷತ್ರದವರ ಒಂದು ಜನನ ಕಾಲದ ದೋಷ ವಿಚಾರ ಏನು ಶಾಂತಿಯನ್ನು ಮಾಡಿಸಬೇಕಾಗತ್ತೆ. ಈ ನಕ್ಷತ್ರದಲ್ಲಿ ಹುಟ್ಟಿದಾಗ ಯಾವ ರೀತಿ ಒಂದು ಶಾಂತಿಯನ್ನು ಮಾಡಿಸಬೇಕಾಗತ್ತೆ ಅಂತಂದ್ರೆ, ಈಗ ಸ್ಕ್ರೀನ್ ಮೇಲೆ ಕಾಣ್ತಕ್ಕಂತಹ ಮಂತ್ರ, ಈ ಸ್ಕ್ರೀನ್ ಮೇಲೆ ಕಾಣ್ತಕ್ಕಂತಹ ಮಂತ್ರವನ್ನ ಈ ನಕ್ಷತ್ರದಲ್ಲಿ ಮಗು ಜನನ ಆದಾಗ 108 ಸಾರಿ ತಾಯಿ ಮತ್ತು ತಂದೆಯರು ಜಪಿಸಬೇಕಾಗತ್ತೆ. ತಂದೆ ತಾಯಿಯರು ಪಠಿಸಬೇಕು ಈ ಮಂತ್ರವನ್ನ 108 ಸರಿ. ಜೊತೆಗೆ ಅಕ್ಕಿ ಬೆಲ್ಲ ಮತ್ತು ಈ 1 2ನೇ ಚರಣದಲ್ಲಿ ಮಗು ಏನಾದ್ರೂ ಜನನ ಆಯ್ತು ಅಂತಂದ್ರೆ ಅಕ್ಕಿ ಬೆಲ್ಲವನ್ನ ದಾನವನ್ನಾಗಿ ಕೊಡಬೇಕಾಗತ್ತೆ. ಇನ್ನು 3 ಮತ್ತು 4ನೇ ಚರಣದಲ್ಲಿ ಮಗು ಜನಿಸಿತು ಅಂತಂದ್ರೆ ಹೆಸರು ಕಾಳುಗಳನ್ನ ದಾನವನ್ನಾಗಿ ನೀಡಬೇಕು. ಅವರೇ ಕಾಳು, ಹೆಸರು ಕಾಳುಗಳನ್ನ ದಾನವನ್ನಾಗಿ ನೀಡತಕ್ಕಂತಹ ಪ್ರಯತ್ನವನ್ನ ಮಾಡಬೇಕು. ಅಂದಾಗ ಮಾತ್ರ ನಕ್ಷತ್ರಕ್ಕೆ ಇರತಕ್ಕಂತಹ ದೋಷ ನಿವಾರಣೆಯಾಗಿ ಶಾಂತಿ ಆಗುತ್ತೆ ಅನ್ನುವಂಥದ್ದು ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ಇದರ ಜೊತೆಗೆ ಈಗ ಸ್ಕ್ರೀನ್ ಮೇಲೆ ಕಾಣ್ತಕ್ಕಂತಹ ಇನ್ನೊಂದು ಯಂತ್ರ ಇದೆ. ಈ ಯಂತ್ರವನ್ನ ನೋಡಿ, ಸುವರ್ಣದ ಒಂದು ಪತ್ರದ ಮೇಲೆ ಬರೆಸಬೇಕಾಗುತ್ತೆ. ಒಂದು ಬಂಗಾರದ ಒಂದು ಪ್ಲೇಟಿನ ಮೇಲೆ 1 ಗ್ರಾಮು ಅಥವಾ 2 ಗ್ರಾಮು ಒಂದು ಚಿಕ್ಕ ಬಂಗಾರದ ಪ್ಲೇಟಿನ ಮೇಲೆ ಬರೆಸಿ ಈ ಮಂತ್ರವನ್ನ 1 ಸಹಸ್ರ ಅಂದ್ರೆ 1000 ಸರಿ ಜಪವನ್ನ ಮಾಡಬೇಕಾಗತ್ತೆ. ಈ ಯಂತ್ರಕ್ಕೆ ಪೂಜೆಯನ್ನ ಸಲ್ಲಿಸಬೇಕಾಗತ್ತೆ. ದಶಾಂಗ ಧೂಪವನ್ನ ನೀಡಿ ಪಾಯಸ ಅನ್ನವನ್ನ ಮಾಡಿ ಪೇಣೆ ಮತ್ತೆ ಮಂಡಿಗೆ, ಹೋಳಿಗೆ ನೈವೇದ್ಯವನ್ನ ಅರ್ಪಿಸಬೇಕಾಗತ್ತೆ. ಈ ಉತ್ತರಣಿ ಹಾಗೂ ಮುತ್ತುಂಗದ ಕಾಷ್ಟಗಳಿಂದ ಹೋಮವನ್ನ ಮಾಡತಕ್ಕಂಥದ್ದು, ಸಕ್ಕರೆ ಅನ್ನ ಮೊಸರನ್ನವನ್ನ ಬಲಿಯನ್ನ ನೀಡಿ ತದನಂತರ ಈ ಯಂತ್ರವನ್ನ ಶರೀರದಲ್ಲಿ ಧಾರಣೆ ಮಾಡ್ಕೋಬೇಕಾಗತ್ತೆ. ಈ ತರ ಧಾರಣೆ ಮಾಡ್ಕೊಂಡ್ರೆ ಅನೇಕ ದುಷ್ಟ ದೋಷಗಳು ನಿವಾರಣೆ ಆಗ್ತವೆ, ಎಲ್ಲಾ ದೋಷಗಳು ನಿವಾರಣೆ ಆಗ್ತವೆ. ಜೀವನದಲ್ಲಿ ಬಹಳಷ್ಟು ಸರ್ವ ರೀತಿಯಲ್ಲಿಯೂ ಕೂಡ ಒಂದು ಯಶಸ್ಸನ್ನ, ಒಂದು ಜೀವನದಲ್ಲಿ ಒಂದು ಸಂತೋಷವನ್ನ ಸಿಗುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು. ಕ್ರಮಬದ್ಧವಾಗಿ ಮಾಡ್ಕೊಳ್ಳಿ. ಇನ್ನು ಬಹುಮುಖ್ಯವಾಗಿರ್ತಕ್ಕಂಥ ವಿಚಾರ, ಮಗು ಹುಟ್ಟಿದಾಗ ದೋಷ ಇರುತ್ತೆ. ದೋಷಕ್ಕೆ ಒಂದು ಪೂಜೆಯನ್ನ ಅನೇಕ ರೀತಿಯಲ್ಲಿ ಪೂಜೆಗಳು ಇರ್ತವೆ. ಜೊತೆಗೆ ಗೋಮುಖ ಪ್ರಸವ ಶಾಂತಿಯನ್ನ ಮಾಡಿಸ್ತಕ್ಕಂಥದ್ದು. ಗೋಮುಖ ಪ್ರಸವ ಶಾಂತಿಯನ್ನ ಯಾವ ರೀತಿ ಮಾಡ್ತಾರೆ? ಏನದು ಬಹಳ ಕಠಿಣವಾಗಿದೆಯಾ? ಇಲ್ಲ, ತುಂಬಾ ಸುಲಭವಾಗಿದೆ. ಅದನ್ನ ಈ ಒಂದು ವಿಡಿಯೋದಲ್ಲಿ ನೀವು ತಿಳ್ಕೊತೀರಿ. ಹಾಗಾಗಿ ಈ ಗೋಮುಖ ಪ್ರಸವ ಶಾಂತಿಯ ಬಗ್ಗೆ ಸಂಪೂರ್ಣವಾಗಿ ತಿಳಿಯೋದಕ್ಕಿಂತ ಮುಂಚೆ ಒಂದು ಮುಖ್ಯವಾದ ವಿಡಿಯೋ ಬರ್ತಾ ಇದೆ, ಇದನ್ನ ನೋಡ್ಕೊಂಡ್ ಬನ್ನಿ. ಗೋಮುಖ ಪ್ರಸವ ಶಾಂತಿಯ ಬಗ್ಗೆ ತಿಳಿಸೋಣ.
JB Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. JB predictions ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ 1100 ರೂಪಾಯಿ ಇರುವಂತಹ ಈ ಜಾತಕ ಕೇವಲ 499 ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ 60ರಿಂದ 80 ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
8197533688.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ. ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂಥ ಈ ಜನ್ಮ ಜಾತಕ ಫಲ ನಿಮ್ಮದೇ ಆಗಿರುವಂತಹ ಸಂಪೂರ್ಣ ಜನ್ಮ ಜಾತಕ ಫಲ ಇದಾಗಿರ್ತಕ್ಕಂಥದ್ದು. ಈಗಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ. ಈ ಹಿಂದೆ ನಮ್ಮ ಹಿರಿಯರು ಮಗು ಹುಟ್ಟಿದ ತಕ್ಷಣ ಮಗುವಿನ ಜಾತಕ ಬರೆಸ್ತಿದ್ರು. ಯಾಕಂದ್ರೆ ಅದರ ಬಗ್ಗೆ ಸಂಪೂರ್ಣವಾಗಿ ಜ್ಞಾನ ಇತ್ತು, ಅದ್ರ ಬಗ್ಗೆ ತಿಳಿದಿತ್ತು. ಈಗ ಯಾರಿಗೂ ಅದ್ರ ಬಗ್ಗೆ ಗೊತ್ತೂ ಇಲ್ಲ, ತಿಳಿದೂ ಇಲ್ಲ. ಹಾಗಾಗಿ ಒಂದು JB predictions ಅವರು ಒಂದು ಒಳ್ಳೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದನ್ನ ನೀವು ಉಪಯೋಗ ಮಾಡಿಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ಈ ಗೋಮುಖ ಪ್ರಸವ ಶಾಂತಿಯ ಬಗ್ಗೆ ತಿಳಿಯೋಣ. ನೋಡಿ, ಗೋಮುಖ ಪ್ರಸವ ಶಾಂತಿ, ಗೋಮುಖ ಪ್ರಸವ ಶಾಂತಿ ಮಾಡತಕ್ಕಂತಹ ಕ್ರಮಬದ್ಧವಾದ ನಿಯಮಗಳು ಯಾವ ರೀತಿ ಇರತಕ್ಕಂಥದ್ದು ನೋಡಿ. ಈ ಶಾಂತಿಯನ್ನ ಮಾಡತಕ್ಕಂಥವರು ಮೊದಲು ಗಣಪತಿಯನ್ನ ಪೂಜಿಸ್ತಕ್ಕಂಥದ್ದು. ಗಣೇಶನ ಪೂಜೆಯನ್ನ ಮಾಡಿ ಅಷ್ಟದಳ ಕಮಲಾಕೃತಿಯ ಮಂಡಲವನ್ನು ರಚನೆ ಮಾಡಬೇಕಾಗ್ತದೆ. ಅದರ ಮೇಲೆ ಭತ್ತ ಇಲ್ಲವೇ ಅಕ್ಕಿಯನ್ನು ಹರಡಿ ಅದರ ಮೇಲೆ ಹೊಸ ಮರವನ್ನು ಇಟ್ಟು ಕೆಂಪು ವಸ್ತ್ರವನ್ನು ಹಾಕಿ ಅದರಲ್ಲಿ ಕರಿಯ ಎಳ್ಳನ್ನು ಹರಡಬೇಕಾಗುತ್ತೆ. ನೋಡಿ, ಗಮನದಲ್ಲಿರಲಿ. ಗೋಮುಖ ಪ್ರಸವ ಶಾಂತಿಯನ್ನು ಮಾಡಬೇಕಾದ್ರೆ ಮೊದಲು ಗಣಪತಿಯ ಪೂಜೆಯನ್ನು ಮಾಡಿ ಅಷ್ಟದಳ ಕಮಲಾಕೃತಿಯ ಮಂಡಲವನ್ನು ರಚನೆ ಮಾಡಿ ಅದರ ಮೇಲೆ ಭತ್ತ ಅಥವಾ ಅಕ್ಕಿಯನ್ನು ಹರಡಿ ಅದರ ಮೇಲೆ ಹೊಸ ಮರವನ್ನು ಇಟ್ಟು ಕೆಂಪು ವಸ್ತ್ರವನ್ನು ಹಾಕಿ ಅದರಲ್ಲಿ ಕರಿಯ ಎಳ್ಳನ್ನು ಹರಡಿ ಮಗುವನ್ನು ಪೂರ್ವ ಮುಖ ಮಾಡಿ ಮಲಗಿಸಬೇಕಾಗತ್ತೆ. ನೋಡಿ, ದಾರ ದರ್ಬೆಗಳ ಸೂತ್ರದಿಂದ ಮರವನ್ನು ಸುತ್ತಬೇಕಾಗತ್ತೆ. ಆಕಳನ್ನ ಕೂಸಿನ ಹತ್ತಿರ ತಂದು ಮಗು ಆಕಳ ಗರ್ಭದಲ್ಲೇ ಹುಟ್ಟಿದೆ ಎನ್ನುವಂತೆ ಮಾಡಿ ಅದರ ಹೊಟ್ಟೆಯ ಕೆಳಗೆ 3 ಸಲ ಹಾಯಿಸಿ ತಂದೆಯ ತಾಯಿಯ ಉಡಿಯಲ್ಲಿ ಹಾಕಬೇಕಾಗತ್ತೆ. ನಂತರ ಗೋಮಯ, ಗೋಮೂತ್ರ, ಪಂಚಾಮೃತಗಳಿಂದ ಕೂಸಿಗೆ ಮುಟ್ಟಿಸಿ ಜೊತೆಗೆ ಈ ಒಂದು ಮಂತ್ರವನ್ನು ಪಠಣ ಮಾಡಬೇಕಾಗ್ತದೆ. ಈ ಮಂತ್ರವನ್ನು ಪಠಣ ಮಾಡಿ ಮಂತ್ರದಿಂದ ಮಗುವನ್ನು ಸ್ನಾನ ಮಾಡಿಸ್ಬೇಕಾಗತ್ತೆ. ಸ್ಕ್ರೀನ್ ಮೇಲೆ ಕಾಣತಕ್ಕಂಥ ಮಂತ್ರವನ್ನು ಪಠಣ ಮಾಡ್ತಾ ಮಗುವಿಗೆ ಸ್ನಾನವನ್ನು ಮಾಡಿಸ್ಬೇಕಾಗತ್ತೆ. ಆ ಬಳಿಕ ಏನು ಮಾಡಬೇಕು? ಆಕಳ ಹಿಂಭಾಗವನ್ನು ನಂತರ ಮುಖವನ್ನು ಪೂಜಿಸಿ ನವಧಾನ್ಯಗಳನ್ನು, ಮೃಷ್ಟಾನ್ನಗಳನ್ನು ಎಡೆಯನ್ನು ನೀಡಿ ಆಕಳಿಗೆ ತಿನ್ನಿಸ್ಬೇಕಾಗತ್ತೆ. ಸ್ನಾನ ಮಾಡಿಸಿದಾಗ ಕೂಸನ್ನು ಆಕಳ ಹೊಟ್ಟೆಯ ಕೆಳಭಾಗದಲ್ಲಿ ತೆಗೆದುಕೊಂಡು ಪ್ರಾರ್ಥಿಸಿ ತಾಯಿಯ ಉಡಿಯಲ್ಲಿ ಹಾಕಿ ಆಶೀರ್ವಾದ ಮಾಡಬೇಕಾಗತ್ತೆ. ಈ ಥರ ಒಂದು ಗೋಮುಖ ಪ್ರಸವ ಶಾಂತಿ. ನಂತರ ಏನು ಮಾಡಬೇಕು? ಮತ್ತೆ ಈ ಸ್ಕ್ರೀನ್ ಮೇಲೆ ಕಾಣತಕ್ಕಂತಹ ಈ ಮಂತ್ರವನ್ನ ಹೇಳಿಸಿ ಕರು ಸಹಿತ ಆಕಳು ದಾನವನ್ನ ದಕ್ಷಿಣೆ ಕೊಟ್ಟು ದಾನವನ್ನಾಗಿ ನೀಡಬೇಕಾಗತ್ತೆ. ನಂತರ ತಂದೆಯು ಕೂಸಿನ ಮುಖವನ್ನ ಒಳ್ಳೆಣ್ಣೆಯಲ್ಲಿ ನೋಡಿ ಗುರು ಹಿರಿಯರಿಗೆ ನಮಸ್ಕರಿಸಿ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕು. ಇದು ಗೋಮುಖ ಪ್ರಸವ ಶಾಂತಿ ಮಾಡತಕ್ಕಂತಹ ಪದ್ಧತಿಯಾಗಿರತಕ್ಕಂಥದ್ದು. ಅರ್ಚಕರು, ಭಟ್ರು, ಬ್ರಾಹ್ಮಣರು ಅಥವಾ ಇದರ ಬಗ್ಗೆ ಸಾಕಷ್ಟು ತಿಳಿದವರು ಶಾಸ್ತ್ರೋಕ್ತವಾಗಿ ಕ್ರಮಬದ್ಧವಾಗಿ ಪೂಜೆಯನ್ನು ಮಾಡ್ತಾರೆ. ಮಾಡಿಸಿ ದೈವ ಕೃಪೆಗೆ ಪಾತ್ರವಾಗಿ. ನೋಡಿದ್ರಲ್ಲ, ಬಹಳ ಸಮಗ್ರವಾದ ಮಾಹಿತಿ ನಿಮಗೆ ಈ ವಿಡಿಯೋದಲ್ಲಿ ಗೊತ್ತಾಯ್ತು ಅಂತ ಅನ್ಕೋತೀನಿ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ. ಅಲ್ಲಿ 27 ನಕ್ಷತ್ರದವರ ಬಗ್ಗೆ ಈ ಜನನ ಕಾಲದ ದೋಷ ವಿಚಾರಗಳ ಬಗ್ಗೆ ನಿವಾರಣೆ ಮಾಡ್ಕೊಳ್ಳೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಗಳು ಸಿಗ್ತವೆ. ನಿಮ್ಗೆ ಇಷ್ಟವಾಗಿರ್ತಕ್ಕಂಥ ವಿಡಿಯೋವನ್ನ ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ಜೊತೆಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ.